ನಾಲ್ಕು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಗೆ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಅಪ್ಪಾಜಿಯವರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ಏನಿವತ್ತು ಎಲ್ಲ ರೀತಿ ಅವರು ಒಂದು ಆಲೋಚನೆಯನ್ನು ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಯಾವ ರೀತಿ ನಾವು ಮುಂದೆ ಬಗೆಹರಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇವತ್ತು ಮಿಲನವಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕನ್ನೋ ಒಂದು ಸಂಕಲ್ಪವನ್ನು ಮಾಡಿ ಇವತ್ತು ನಮ್ಮ ವರಿಷ್ಠರು ದೇವೇಗೌಡರು ಸಾಹೇಬರು ಮತ್ತು ಕುಮಾರಣ್ಣನವರು ಒಂದು ಸೂಚನೆ ಮೇರೆಗೆ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಮತ್ತು ದೇವೇಗೌಡರ ಒಂದು ಆಶೀರ್ವಾದದಿಂದ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕತನಿಗೆ ಇವತ್ತು ನಾವು ಅಭ್ಯರ್ಥಿಯನ್ನು ಮಾಡಿ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನಿರಂತರವಾಗಿ ಎರಡೂ ಪಕ್ಷದವರು ಇವತ್ತು ಸೇರಿ ಈ ಒಂದು ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೀರಿ. ಒಟ್ಟಾರೆ ಇವತ್ತು ನಮ್ಮ ಎಂಟು ವಿಧಾನಸಭಾ ಕ್ಷೇತ್ರ ನೋಡಿದಂಥ ಸಂದರ್ಭದಲ್ಲಿ ಈ ಚುನಾವಣೆಯಲ್ಲಿ ಎರಡೂ ಪಕ್ಷದವರು ಇವತ್ತು ಒಗ್ಗಟ್ಟಾಗಿ ಏನು ಸ್ಥಳೀಯವಾಗಿರ್ತಕ್ಕಂಥ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಈ ಒಂದು ಚುನಾವಣೆಯಲ್ಲಿ ಗೆಲ್ಲಂಥ ಸಂಪೂರ್ಣವಾಗಿ ಇವತ್ತು ಒಂದು ಲಕ್ಷಣಗಳು ಕಾಣ್ತಾ ಇದ್ದಾವೆ. ವಿಶೇಷವಾಗಿ ಮಲ್ಲೇಶ್ ಬಾಬು ಅವರು ಜೆ ಡಿ ಎಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಿರಂತರವಾಗಿ ಕೆಲಸ ಮಾಡ್ತಾ ಇರೋಂಥವನು. ಮೊನ್ನೆ ನಡೆದಂಥ ವಿಧಾನಸಭೆ ಚುನಾವಣೆ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂಥರಲ್ಲಿ ಕೆಲವು ಸ ಅಂತರದಿಂದ ಅವರು ಹತ್ತಿರದ ಅಂತರದಿಂದ ಸೋತಿದ್ದಾರೆ. ಇವತ್ತು ಅವರು ಒಂದು ಕುಟುಂಬದ ಹಿನ್ನೆಲೆ ನೋಡಿದಾಗ ಅವ್ರ ತಾಯಿಯವರು ಎರಡು ಬಾರಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥವರು, ಅವ್ರ ತಂದೆ ಒಬ್ಬ I A S ಅಧಿಕಾರಿಯಾಗಿ ಪ್ರಾಮಾಣಿಕತೆಯಿಂದ ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸಗಳು ಮಾಡಿರ್ತಕ್ಕಂಥ ಒಂದು ಕುಟುಂಬ ಆಗಿರೋದ್ರಿಂದ ಇವತ್ತು ಆ ಊರು ಒಂದು ವರ್ಚಸ್ಸು ಆ ಭಾಗದಾಗೂ ಎಲ್ಲ ಭಾಗದಲ್ಲೂ ಇವತ್ತು ಬುದ್ಧಿವಂತರು, ಸ್ವಾಭಿಮಾನ ಇರ್ತಕ್ಕಂಥ ಮತದಾರರು ಈ ಅಭ್ಯರ್ಥಿಯನ್ನು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯನ್ನು ಗೆಲ್ಲಿಸ್ಬೇಕಂತ ಒಂದು ತೀರ್ಮಾನ ಮಾಡಿದ್ದಾರೆ. ಒಟ್ಟಾರೆ ಈ ಕ್ಷೇತ್ರದಲ್ಲಿ ನಮ್ಮ ಉದ್ದೇಶ ಇವತ್ತು ನಮ್ಮ ಸಂಕಲ್ಪ ಇರ್ತಕ್ಕಂಥದ್ದು ಈ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯವಾಗಿರ್ತಕ್ಕಂಥ ನೀರಾವರಿ ಸಮಸ್ಯೆ. ಆ ನೀರಾವರಿ ಸಮಸ್ಯೆಯನ್ನು ಬಗೆಹರಿಸ್ಬೇಕಾದ್ರೆ ಇವತ್ತು ಕೇಂದ್ರ ಸರ್ಕಾರದ ಒಂದು ಆಶೀರ್ವಾದ ಬೇಕು. ಕುಮಾರಣ್ಣವರು ಮಂಡ್ಯದಿಂದ ಸ್ಪರ್ಧೆ ಮಾಡಿದ್ದಾರೆ, ಮತ್ತು ನಮ್ಮ ಪ್ರಜ್ವಲ್ ಅವರು ಹಾಸನದಿಂದ ಮತ್ತು ನಮ್ಮ ಕೋಲಾರದು ಈ ಮೂರು ಸೀಟನ್ನು ಇವತ್ತು ಎನ್ ಡಿ ಎ ಅವರು ಜೆ ಡಿ ಎಸ್ ಅಭ್ಯರ್ಥಿಗಳು ನಿಲ್ಲಿಸಿದ್ದಾರೆ. ನಮ್ಮ ವರಿಷ್ಠರು ದೇವೇಗೌಡರು ಹೇಳ್ತಕ್ಕಂಥ ಮಾತು, ಇಡೀ ರಾಜ್ಯದಲ್ಲಿ ಇವತ್ತು ಏನು ಜೆ ಡಿ ಎಸ್ ಪಕ್ಷ ಅನ್ನೋ ಮೊನ್ನೆ ಇದು ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಹದಿನ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟ್ ಮತ ತಗೊಂಡಿದ್ದೀರೋ ಎಲ್ಲ ಒಟ್ಟಾಗಿ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲಿಸ್ಬೇಕಂತ ಒಂದು ಸಂಕಲ್ಪವನ್ನು ಮಾಡಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲ ಪಾಲನೆ ಮಾಡ್ತಾಯಿದ್ದೇವೆ. ನೂರಕ್ಕೆ ನೂರಷ್ಟು ಈ ರಾಜ್ಯಕ್ಕೆ ಮುಂದೆ ಮುಖ್ಯವಾಗಿ ನೀರಾವರಿ ಸಮಸ್ಯೆ, ಎರಡನೇದು ಈ ರಾಜ್ಯದ ರೈತರ ಸಂಕಷ್ಟ, ತದನಂತರ ಇವತ್ತು ಏನು ನಮ್ಮ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಆಡಳಿತ ಮಾಡ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಎಲ್ಲಿ ಜೆ ಡಿ ಎಸ್ ಪಕ್ಷ ಅಂತ ಪ್ರಶ್ನೆ ಮಾಡ್ತಾಯಿದ್ದಾರೆ. ಇವತ್ತು ಜೆ ಡಿ ಎಸ್ ಪಕ್ಷ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಂದು ಸಣ್ಣ ಅವಧಿಯಲ್ಲಿ ಅಧಿಕಾರ ನಡೆಸಿರ್ತಕ್ಕಂಥ ಪಕ್ಷ. ಈ ದೇಶದ ಪ್ರಧಾನಮಂತ್ರಿಯಾಗಿ ನಮ್ಮ ದೇವೇಗೌಡರು ಸಾಹೇಬರು ಕೇವಲ ಹನ್ನೊಂದು ತಿಂಗಳು ಅವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಇವತ್ತು ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನಾವು ಜನಗಳ ಮುಂದೆ ಇಟ್ಕೊಂಡು ಇನ್ನು ನಿರಂತರವಾಗಿ ಐವತ್ತು ಐವತ್ತು ವರ್ಷ ನಾವು ರಾಜಕಾರಣ ಮಾಡೋಂಥ ಕೆಲಸ ಮಾಡಿದ್ದಾರೆ ಅವರು. ಇವತ್ತು ಮಹಿಳೆಯರಿಗೆ ಸ್ಥಳೀಯ ಸಂಸ್ಥೆಗಳಲ್ಲಿ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿರ್ತಕ್ಕಂಥದ್ದು ದೇವೇಗೌಡರು. ಇವತ್ತು ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಕೊಟ್ಟಿದ್ದಂಥವ್ರು ದೇವೇಗೌಡರು. ಮತ್ತು ಏನು ವಾಲ್ಮೀಕಿ ಸಮುದಾಯದವರಿಗೆ ರಿಸರ್ವೇಷನ್ ಕೊಟ್ಟಿದ್ದಂಥ ದೇವೇಗೌಡರು. ಇವೆಲ್ಲಕ್ಕಿಂತ ಮಿಗಿಲಾಗಿ ನೀರಾವರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿರ್ತಕ್ಕಂಥ ಮಹನೀಯರು ಈ ದೇಶದಲ್ಲಿ ಯಾರಾದರೂ ಇದ್ದರೆ ಅದು ದೇವೇಗೌಡರು. ಇವತ್ತು ಅವರ ಒಂದು ಗರಡಿಯಲ್ಲಿ ಅವರೊಬ್ಬರು ಶಿಷ್ಯನಾಗಿ ನಾನು ಈ ಕ್ಷೇತ್ರದಲ್ಲಿ ಪ್ರಾಮಾಣಿಕತೆಯಿಂದ ಜೆ ಡಿ ಎಸ್ ಪಕ್ಷ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇವತ್ತು ಕುಮಾರಣ್ಣವರು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಆರರಲ್ಲಿ ಕೇವಲ ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ಸಾರಾಯಿ ನಿಷೇಧ ಇರ್ಬೋದು, ಲಾಟ್ರಿ ನಿಷೇಧ ಇರ್ಬೋದು, ಗರ್ಭಿಣಿ ಸ್ತ್ರೀಯರಿಗೆ ಹತ್ತು ಸಾವಿರ ಹಣ ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತು ಮಕ್ಕಳಿಗೆ ಸೈಕಲ್ ವಿತರಣೆ ಮಾಡ್ತಕ್ಕಂಥದ್ದು ಇರ್ಬೋದು. ಎರಡು ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆದಂಥಲ್ಲಿ ಇಡೀ ದೇಶದಲ್ಲಿ ಯಾರೂ ಸಹ ರೈತರ ಸಾಲ ಮನ್ನಾ ಮಾಡಿರಲಿಲ್ಲ ಅಂತ ಮಹಾನುಭಾವರು ರೈತರಿಗೆ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದರು. ಇದನ್ನೆಲ್ಲ ಸಹಿಸಲಾರ್ದಂಥ ಇವತ್ತು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರ ಒಂದು ಅಧಿಕಾರ ಬಂದ ಮೇಲೆ ನಿರಂತರವಾಗಿ ಈ ಜೆ ಡಿ ಎಸ್ ಪಕ್ಷವನ್ನು ಸಂಪೂರ್ಣವಾಗಿ ಇವತ್ತು ನಾಶ ಮಾಡಬೇಕನ್ನೋದೊಂದು ತೀರ್ಮಾನ ಬಿಟ್ಟರೆ ಬೇರೆ ಯಾವುದೇ ಅಭಿವೃದ್ಧಿ ಬಗ್ಗೆ ಅವರು ಗಮನ ಹರಿಸಿಲ್ಲ. ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಐವತ್ತೇಳು ವರ್ಷ ಅಧಿಕಾರವನ್ನು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ತಮ್ಮ ಮಾಧ್ಯಮ ಮುಖೇನ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಕೇಳಕ್ಕೆ ಬಯಸ್ತಾ ಇದ್ದೀನಿ, ಎಲ್ಲಿದೆ ನಿಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಗೆದ್ದಿರ್ತಕ್ಕಂಥದ್ದು ಕೇವಲ ಐವತ್ತೆರಡು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೆದ್ದಿರ್ತಕ್ಕಂಥದ್ದು ಕೇವಲ ನಲವತ್ತು. ಈಗ ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ವರದಿಗಳು ಮಾಡ್ತಾಯಿದ್ದಾರೆ, ಈ ಗ್ರೌ ರಿಪೋರ್ಟ್ಸ್ ನೋಡ್ತಾ ಇದ್ದರೆ ಈ ಬಾರಿ ಮೂವತ್ತೆಂಟು ಸೀಟ್ ನಿಂತೋಗ್ತಿದ್ದಂತ ಇವತ್ತು ಆಲ್ರೆಡಿ ಎಲ್ಲ ಕಡೆ ಇವತ್ತು ವರದಿ ಮಾಡ್ತಾಯಿದ್ದಾರೆ, ಸರ್ವೆ ನಡೀತಾ ಇದೆ. ಇವತ್ತು ಸಿದ್ದರಾಮಣ್ಣವ್ರಿಗೆ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ, ನಿಮಗೇನಾದರೂ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಬೇಕಂತ ಏನಾದರೂ ಆಸೆ ಇದ್ದರೆ ನೀವು ಹೋಗಿ ಇವತ್ತು ನರೇಂದ್ರ ಮೋದಿಜಿಯವರು ಗುಜರಾತಲ್ಲಿ ಮೂರು ಬಾರಿ ಮುಖ್ಯಮಂತ್ರಿಯಾಗಿ ಇವತ್ತು ಈ ದೇಶದಲ್ಲಿ ಹತ್ತು ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ಇವತ್ತು ನಾನ್ನೂರು ಸೀಟ್ ಗೆಲ್ಲಂಥ ಸಮರ್ಥ ನಾಯಕರು ಯಾರಾದರೂ ಈ ದೇಶದಲ್ಲಿದ್ದರೆ ನರೇಂದ್ರ ಮೋದಿಜಿಯವರು. ನಿಮಗೇನಾದರೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೆಚ್ಚಿನ ಒಲವಿದ್ದರೆ ನೀವು ಹೋಗಿ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಿದ್ದು ಒಳ್ಳೆಯದಂತ ನನ್ನ ಒಂದು ಅಭಿಪ್ರಾಯ ಹೇಳಕ್ಕೆ. ಭಾಳಷ್ಟು ಬುದ್ಧಿವಂತರು ಮತದಾರರು.
ಇವತ್ತು ಗ್ಯಾರಂಟಿ ಅನ್ನುವಂಥ ಪದ ಯಾರೊಬ್ಬ ಮತದಾರರ ಗಮನದಲ್ಲೂ ಇಲ್ಲ. ಯಾಕಿಲ್ಲ ಅಂದರೆ, ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷ ಮೂರುವರೆ ವರ್ಷ ಆಡಳಿತ ವಿರುದ್ಧವಾಗಿ ಅವರು ತಗೊಂಡಂಥ ಕೆಲವು ತಪ್ಪು ನಿರ್ಧಾರಗಳಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಇವತ್ತೇನಾದರೂ ಗ್ಯಾರಂಟಿಗಳನ್ನೋದೇನಾದರೂ ವರ್ಕೌಟ್ ಆಗಂಗಿದ್ರೆ ಈ ರಾಜ್ಯದಲ್ಲಿ ಇಪ್ಪತ್ತು ಸೀಟ್ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ಇವತ್ತು ತಾವೇ ಎಲ್ಲ ಡೈಲಿ ಸಮೀಕ್ಷೆಗಳು ವರದಿಗಳು ನೋಡ್ತಾ ಇದ್ದೀವಿ, ನಾಲ್ಕರಿಂದ ಐದು ಸೀಟ್ ಅಂತ ಸಮೀಕ್ಷೆಗಳು ಮಾಡ್ತಾಯಿದ್ದಾರೆ. ಇವತ್ತು ಗ್ಯಾರಂಟಿ ಅನ್ನೋದು ಜನಸಾಮಾನ್ಯರು ಕಟ್ಟೋ ತೆರಿಗೆ ಹಣದಿಂದ ಗ್ಯಾರಂಟಿಗಳು ಕೊಡ್ತಾ ಇರೋದು. ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಹನ್ನೊಂದು ತಿಂಗಳಲ್ಲಿ ರಾಜ್ಯ ಸರ್ಕಾರ ಒಂದು ಲಕ್ಷ ಐದು ಸಾವಿರ ಕೋಟಿ ಈಗ ಆಲ್ರೆಡಿ ಸಾಲ ಮಾಡಿದೆ. ಪ್ರತಿ ಕುಟುಂಬದ ಮೇಲೆ ಇವತ್ತು ಮೂವತ್ತಾರು ಸಾವಿರ ರೂಪಾಯಿ ಇವತ್ತು ಸಾಲವನ್ನು ಹೊರಿಸ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರು ಮಾಡ್ತಾ ಇದ್ದಾರೆ. ಇವತ್ತು ಅವರಿಗೆ ಜನ ನಮ್ಮನ್ನು ಮನ್ನಣೆ ಕೊಡ್ತಾ ಇಲ್ಲ, ಯಾವುದೇ ಕಾರಣ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರೋಕೆ ಆಗ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಇವತ್ತು ಇವರು ಗ್ಯಾರಂಟಿಗಳು ಘೋಷಣೆ ಮಾಡಿದರು. ಅದರ ಒಂದು ಮುಂದುವರೆದ ಭಾಗ ಕೇಂದ್ರದಲ್ಲೂ ಗ್ಯಾರಂಟಿಗಳು ಮುಂದುವರಿಸ್ತಿದ್ದಾರೆ. ಈ ಗ್ಯಾರಂಟಿಗಳಿಗೆ ಯಾವುದೇ ಕಾರಣಕ್ಕೂ ಬುದ್ಧಿವಂತರು, ಸ್ವಾಭಿಮಾನ ಇರ್ತಕ್ಕಂಥವ್ರು ಇವತ್ತು ಎಲ್ಲರೂ ಹೇಳ್ತಾ ಇರ್ತಕ್ಕಂಥದ್ದು ಭಾರತ ದೇಶ ಈ ಭದ್ರವಾಗಿರಬೇಕಾದ್ರೆ ಈ ದೇಶದಲ್ಲಿ ಮತ್ತೊಮ್ಮೆ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತೊಮ್ಮೆ ಬಾರಿ ಪ್ರಧಾನಮಂತ್ರಿ ಆಗಬೇಕನ್ನೋ ಒಂದು ಸಂಕಲ್ಪ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದ ಕತೆ ಈ ದೇಶದಲ್ಲಿ ಮುಳುಗ್ತಾ ಇರ್ತಕ್ಕಂಥ ಒಂದು ಅಡುಗು ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ನಿನ್ನೆ ಮೋದಿಯವರು ಮೈಸೂರಿಗೆ ಬಂದಿದ್ದರು. ಈ ಸಂಕಲ್ಪ ಪತ್ರ ಅಂತ ಒಂದು ಪ್ರ ರಿಲೀಸ್ ಮಾಡಿ, ಆ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ಅಲ್ಲ, ಈಗ ಈ ದೇಶಕ್ಕೆ ಗ್ಯಾರಂಟಿನೇ ಮೋದಿಜಿಯವರು. ಅವ್ರು ಯಾವುದೇ ಗ್ಯಾರಂಟಿ ಕೊಟ್ಟರು ಅದು ಶಾಶ್ವತವಾಗಿರ್ತಕ್ಕಂಥ ಗ್ಯಾರಂಟಿ. ಇವತ್ತು ಈ ದೇಶದಲ್ಲಿ ಮೂವತ್ತ ನಾಲ್ಕು ಕೋಟಿ ಕುಟುಂಬಗಳಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿದ್ದಾರೆ. ಇವತ್ತು ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಫ್ರೀ ಚಿಕಿತ್ಸೆ ಅಂತ ಕೊಟ್ಟಿದ್ದಾರೆ. ಇದು ಎಕನಾಮಿಕ್, ಇದು ಅಜೆಂಡಾ. ನಾವು ದಿನ ಅಕ್ಕಿ ಕೊಡ್ತೀರಿ, ಹಣ ಕೊಡ್ತೀರಿ ಅನ್ನೋದು ಎಕನಾಮಿಕ್ ಅಲ್ಲ. ಮೋದಿಜಿ ಕೊಡ್ತಾ ಇರೋದು ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಸಮಸ್ಯೆ ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ಇದಕ್ಕೆ ಅವ್ರು ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ. ಅವರು ಈ ದೇಶದಲ್ಲಿ ನಿರಂತರವಾಗಿ ಈ ಭೂಮಿ ಇರೋ ತನಕ ಒಂದು ಸಾ ಒಂದು ಶಾಶ್ವತವಾಗಿ ಉಳಿಬೇಕನ್ನೋ ಒಂದು ಕಾರ್ಯಕ್ರಮಗಳು ಇವತ್ತು ನರೇಂದ್ರ ಮೋದಿಜಿ ಕೊಡ್ತಾ ಇರೋದು. ಇವತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರತಕ್ಕಂಥ ದೇಶ ನಮ್ಮ ಭಾರತ ದೇಶ. ಅತಿ ಹೆಚ್ಚಿನ ನೈಸರ್ಗಿಕ ಸಂಪತ್ತಿರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಈ ದೇಶವನ್ನು ಉಳಿಸಲಿಕ್ಕೆ ಸಮರ್ಥವಾಗಿರ್ತಕ್ಕಂಥ ನಾಯಕರು ನರೇಂದ್ರ ಮೋದಿಜಿಯವರು. ಆ ನರೇಂದ್ರ ಮೋದಿಜಿಯವರಿಗೆ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಇವತ್ತು ಅರವತ್ತ್ನಾಲ್ಕು ವರ್ಷ ಸುದೀರ್ಘವಾಗಿ ರಾಜಕಾರಣ ಮಾಡಿರೋಂಥವ್ರು ಇವತ್ತು ಒಪ್ಪಿ ಇವತ್ತು ಅವ್ರನ್ನ ಮತ್ತೊಮ್ಮೆ ಬಾರಿ ಮುಖ್ಯ ಪ್ರಧಾನಮಂತ್ರಿ ಮಾಡ್ಬೇಕಂತ ಹೊರಟಿದ್ದಾರೆ. ಇದಕ್ಕೆಲ್ಲ ನಾವು ಅವರ ಒಂದು ಸೂಚನೆಯನ್ನು ಪಾಲನೆಯನ್ನು ಮಾಡ್ತಾಯಿದ್ದೀರಿ. ನೂರಕ್ಕೆ ನೂರಷ್ಟು ಈ ದೇಶದಲ್ಲಿ ಸುಭದ್ರವಾದ ಸರ್ಕಾರ ಬರ್ತದೆ. ಎರಡು ಸಾವಿರದ ನಲವತ್ತೇಳರಿಗೆ ಈ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ.
ಸರ್.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಸ್ವಾಭಿಮಾನ ಮತದಾರ ಬಂಧುಗಳಿಗೆ ಏನಿವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರಿಗೆ ಆಶೀರ್ವಾದ ಮಾಡಬೇಕಂತೇಳಿ ತಮ್ಮ ಮುಖೇನ ನಾನು ಮನವಿಯನ್ನು ಮಾಡ್ತಾ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನಾರು ವಿಧಾನಸಭಾ ಕ್ಷೇತ್ರ ಚುನಾವಣೆ ನಡೆದಿದ್ದು, ಇದರಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿನ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರ. ಇವತ್ತು ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರ ಯಾವುದಾದ್ರೂ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇವತ್ತು ಈ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಮುಖ್ಯವಾಗಿ ಶಿಕ್ಷಣಕ್ಕೆ ಯಾವುದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು, ಇವತ್ತು ನಿರುದ್ಯೋಗಿಗಳು ಭಾಳಷ್ಟು ಜನ ಇದ್ದಾರೆ, ಒಂದು ಇಂಡಸ್ಟ್ರಿಯಲ್ಲಿ ಆಗ್ಬೋದು, ಯಾವುದೇ ಒಂದು ಒಳ್ಳೆಯ ರೀತಿಯ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಮುಂದೆ ನಮ್ಮ ವರಿಷ್ಠರ ಒಂದು ಆಶೀರ್ವಾದ, ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದದಿಂದ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಇದೆ. ಈ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ಕ್ಷೇತ್ರದ ಎಲ್ಲ ಮತದಾರರು ಈ ಒಂದು ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗೆ ತಾವು ಆಶೀರ್ವಾದ ಮಾಡಬೇಕಂತೇಳಿ ತಮ್ಮ ಮುಖೇನ ನಾನು ಎಲ್ರಿಗೂ ಮನವಿಯನ್ನು ಮಾಡ್ತೇನೆ.
ಹಾಂ, ಅಷ್ಟೆ.